ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಸಂಪತ್ತು ಅದೃಷ್ಟ ಬೇಕಂದರೆ ಯಾವ ಪ್ರಾಣಿಗಳನ್ನು ಮನೆಯಲ್ಲಿ ಸಾಕಿದರೆ ಒಳ್ಳೆಯದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇನ್ನು ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ. ಕೆಲವು ಸಂಸ್ಕೃತಿಗಳು, ಸಂಪ್ರದಾಯಗಳು ಮತ್ತು ನಂಬಿಕೆಗಳಲ್ಲಿ ಕೆಲವು ಪ್ರಾಣಿಗಳು ಅದೃಷ್ಟವನ್ನು ತರುತ್ತವೆ ಎಂದು ಭಾವಿಸುತ್ತಾರೆ. ಆಮೆಗಳಿಂದ ಹಿಡಿದು ಮೀನಿನವರೆಗೆ ಅದೃಷ್ಟ ಮತ್ತು ಸಂಪತ್ತನ್ನು ತರುತ್ತವೆ ಎಂದು ನಂಬಲಾದ ಹತ್ತು ಪ್ರಾಣಿಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ವಿವರಿಸಲಾಗಿದೆ ನೋಡಿ. ಮೊದಲನೆಯ ಪ್ರಾಣಿ ಮೊಲ. ಕೆಲವು ಸಂಸ್ಕೃತಿಗಳಲ್ಲಿ ಮೊಲಗಳು ಅದೃಷ್ಟದ ಸಂಕೇತ, ಸಂತಾನೋತ್ಪತ್ತಿ ಮತ್ತು ಸಂಪತ್ತನ್ನು ತರುತ್ತವೆ ಎಂದು ನಂಬುತ್ತಾರೆ. ಚೀನಿ ರಾಶಿಚಕ್ರದಲ್ಲಿ ಮೊಲದ ವರ್ಷದಲ್ಲಿ ಜನಿಸಿದ ಜನರು ಶಾಂತಿಯುತ ಜೀವನ ಮತ್ತು ಅದೃಷ್ಟವಂತರಾಗಿ ಬದುಕುತ್ತಾರೆ ಎಂದು ಹೇಳಲಾಗುತ್ತದೆ. ಎರಡನೆಯದಾಗಿ ನಾಯಿ. ನಾಯಿಗಳು ಮನುಷ್ಯನಿಗೆ ಒಳ್ಳೆಯ ಸ್ನೇಹಿತ, ನಂಬಿಗಸ್ತ ಪ್ರಾಣಿ. ಹಾಗೆ ಅವು ಅದೃಷ್ಟವನ್ನು ತರುತ್ತವೆ ಎಂದು ನಂಬುತ್ತಾರೆ. ಮೂರನೆಯ ಪ್ರಾಣಿ ಕುದುರೆ. ಕುದುರೆಗಳನ್ನು ಅದೃಷ್ಟ ತರುವ ಪ್ರಾಣಿಗಳೆಂದು, ಸಕಾರಾತ್ಮಕತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅವುಗಳ ವೇಗ, ಬಲ ಮತ್ತು ಸ್ವಭಾವ ಜೀವನದಲ್ಲಿ ಮುಂದೆ ಸಾಗಲು ಸಂಕೇತವೆಂದು ನಂಬುತ್ತಾರೆ. ವಾಸ್ತು ಮತ್ತು ಫೆಂಗ್ ಶೂಯಿ ಪ್ರಕಾರ ಕುದುರೆಗಳು ಅದೃಷ್ಟವನ್ನು ತರುವ ಪ್ರಾಣಿಗಳು. ನಿಮ್ಮ ಹತ್ತಿರ ಕುದುರೆಗಳು ಇಲ್ಲದಿದ್ದರೆ ಮನೆಯಲ್ಲಿ ಏಳು ಕುದುರೆಗಳ ಪೇಂಟಿಂಗ್ ಇಟ್ಟುಕೊಂಡರೆ ಅದೃಷ್ಟ ಬರುತ್ತದೆ ಎಂದು ಹಲವರು ನಂಬುತ್ತಾರೆ. ನಾಲ್ಕನೆಯ ಪ್ರಾಣಿ ಆಮೆ. ಭೂಮಿಯ ಮೇಲೆ ಹೆಚ್ಚು ಕಾಲ ಬದುಕುವ ಪ್ರಾಣಿಗಳಲ್ಲಿ ಆಮೆ ಒಂದು. ಆಮೆಯನ್ನು ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಆಮೆಯ ಗೊಂಬೆಗಳು ಅದೃಷ್ಟ ಮತ್ತು ಶಾಂತಿಯುತ ಜೀವನವನ್ನು ತರುತ್ತವೆ ಎಂದು ನಂಬುತ್ತಾರೆ. ಅದಕ್ಕಾಗಿಯೇ ಮನೆಯಲ್ಲಿ ಆಮೆ ಅಥವಾ ಅದರ ಚಿತ್ರಗಳನ್ನು ಇಟ್ಟುಕೊಳ್ಳುತ್ತಾರೆ. ಐದನೆಯ ಪ್ರಾಣಿ ಬೆಕ್ಕುಗಳು. ಬೆಕ್ಕುಗಳನ್ನು ಎಲ್ಲ ಸಂಸ್ಕೃತಿಗಳಲ್ಲಿ ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅವುಗಳನ್ನು ಪವಿತ್ರವಾಗಿ ನೋಡಿದ ಈಜಿಪ್ಟಿಯನ್ನರು ಇರಬಹುದು ಅಥವಾ ತಮ್ಮ ವ್ಯಾಪಾರಗಳಲ್ಲಿ ಚಲಿಸುವ ಕೈಗಳನ್ನು ಹೊಂದಿರುವ ಬೆಕ್ಕಿನ ಗೊಂಬೆಗಳನ್ನು ಹೊಂದಿರುವ ದಕ್ಷಿಣ ಏಷ್ಯಾದ ಸಂಸ್ಕೃತಿಗಳು ಇರಬಹುದು. ಅದಕ್ಕಾಗಿಯೇ ಅನೇಕ ಜನರು ಬೆಕ್ಕುಗಳನ್ನು ಸಾಕುತ್ತಾರೆ ಅಥವಾ ಅವುಗಳ ಗೊಂಬೆಗಳು, ಫೋಟೋಗಳನ್ನು ಮನೆಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಆರನೆಯದಾಗಿ ಮೀನು. ತುಂಬ ಕಾಲ ಬದುಕುವವುಗಳಲ್ಲಿ ಕೋಯಿ ಮೀನು ಒಂದು. ದೀರ್ಘಾಯುಷ್ಯ ಹೊಂದಿರುವ ಈ ಕೋಯಿ ಮೀನು ಅದೃಷ್ಟ, ಸಮೃದ್ಧಿ ಮತ್ತು ದೀರ್ಘಾಯುಷ್ಯವನ್ನು ನೀಡುತ್ತದೆ ಎಂದು ನಂಬುತ್ತಾರೆ. ದಕ್ಷಿಣ ಏಷ್ಯಾದಲ್ಲಿ ಕೋಯಿ ಮೀನು ಸಂಪತ್ತು ಮತ್ತು ಯಶಸ್ಸನ್ನು ನೀಡುತ್ತದೆ ಎಂದು ನಂಬುತ್ತಾರೆ. ಏಳನೆಯದಾಗಿ ಹಂಸಗಳು. ಹಂಸಗಳನ್ನು ಪ್ರೀತಿ, ಶುದ್ಧತೆ ಮತ್ತು ಪರಿವರ್ತನೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅದಕ್ಕಾಗಿಯೇ ಅನೇಕ ಸಂಸ್ಕೃತಿಗಳನ್ನು ಅವುಗಳ ಸಕಾರಾತ್ಮಕ ಶಕ್ತಿ ಪ್ರಭಾವಿಸಿದೆ. ಅದಕ್ಕಾಗಿಯೇ ಅನೇಕ ಜನರ ಮನೆಯಲ್ಲಿ ಹಂಸಗಳ ಫೋಟೋಗಳು ಕಾಣಸಿಗುತ್ತವೆ.
ಎಂಟನೆಯದಾಗಿ ಆನೆ. ಎಲ್ಲ ಸಂಸ್ಕೃತಿಗಳಲ್ಲಿ ಆನೆಗಳನ್ನು ಜ್ಞಾನ, ರಕ್ಷಣೆ ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ನಮಗೆ ಎದುರಾಗುವ ಅಡೆತಡೆಗಳನ್ನು ನಿವಾರಿಸುತ್ತವೆ ಎಂದು ನಂಬುತ್ತಾರೆ. ಅದಕ್ಕಾಗಿಯೇ ಅನೇಕ ಜನರು ಮನೆಯಲ್ಲಿ ಆನೆಗಳ ಗೊಂಬೆಗಳು, ಫೋಟೋಗಳನ್ನು ಇಟ್ಟುಕೊಳ್ಳುತ್ತಾರೆ. ಒಂಬತ್ತನೆಯದಾಗಿ ಹಲ್ಲಿಗಳು. ಜನರು ಹಲ್ಲಿಗಳನ್ನು ಇಷ್ಟಪಡದಿದ್ದರೂ ಕೆಲವು ಹಬ್ಬಗಳು ಮತ್ತು ಸಂದರ್ಭಗಳಲ್ಲಿ ಅವುಗಳನ್ನು ಹುಡುಕುತ್ತಾರೆ. ಹಿಂದೂಗಳು ಹಲ್ಲಿಯನ್ನು ಪೂಜಿಸುವ ವಿಷಯ ನಿಮಗೆಲ್ಲ ಗೊತ್ತೇ ಇದೆ. ಹತ್ತನೆಯದಾಗಿ ನವಿಲು. ನವಿಲುಗಳು ಸಹ ಅದೃಷ್ಟ, ಸಕಾರಾತ್ಮಕತೆ ಮತ್ತು ಸುಂದರವಾದ ಜೀವನವನ್ನು ನೀಡುತ್ತವೆ ಎಂದು ನಂಬುತ್ತಾರೆ. ಇದರ ಗರಿಗಳು ನಕಾರಾತ್ಮಕ ಶಕ್ತಿಯಿಂದ ರಕ್ಷಣೆ ಮತ್ತು ಸಂಪತ್ತು, ಕೀರ್ತಿಯ ಆಕರ್ಷಣೆಗೆ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅದಕ್ಕಾಗಿಯೇ ನವಿಲುಗಳ ಫೋಟೋಗಳು, ಗರಿಗಳು ಅನೇಕ ಜನರ ಮನೆಯಲ್ಲಿ ಕಾಣಸಿಗುತ್ತವೆ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.